ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ನೀವೆಲ್ಲ ನೋಡಿರ್ಬೋದು, ಕಳೆದ 10-12 ದಿನಗಳಿಂದ ಏನೋ ಒಂದು ಎಲ್ಲು ನೋಡಿದ್ರೂ ಆಘಾತ ಆಘಾತ. ಯಾಕೆಂದರೆ ಹೃದಯಾಘಾತದ ಬಗ್ಗೆ ನಾವು ಕೇಳ್ತಾ ಇದ್ದೇವೆ. ಬಹಳ ಸುದ್ದಿ ಇದೆ ಇವತ್ತು ಹೃದಯಾಘಾತದ. ಏನಿದು? ಯಾಕೆಂದರೆ ಈ ಹೃದಯಾಘಾತ ಏನು ಈಚೆಗೆ ಜಾಸ್ತಿ ಆಗಿದೆಯಾ? ಜನರಲ್ಲಿ ಬಹಳ ಅಂದರೆ ಪ್ರತಿನಿತ್ಯ ವರದಿಗಳನ್ನು ನೋಡ್ತಾ ಇದ್ದೇವೆ, ಪ್ರತಿನಿತ್ಯ ಈ ವದಂತಿಗಳನ್ನು ನೋಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲೋ ಒಂದು ಕಡೆ ಜನರಿಗೆ ಆತಂಕ ಮತ್ತು ಭಯ ಭೀತರಾಗಿದ್ದಾರೆ. ನಿಜವಾಗ್ಲೂ ಹೇಳೋದಾದರೆ, ನಾನು 20-25 ವರ್ಷಗಳಿಂದ ನಾನು ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ, ಇವತ್ತು ನಾವು ಹೇಳ್ತಾ ಇದ್ದೀವಿ ಯುವಕರಲ್ಲಿ ಜಾಸ್ತಿ ಆಗ್ತಾ ಇದೆ, ಮಧ್ಯವಯಸ್ಕರಲ್ಲಿ ಜಾಸ್ತಿ ಆಗ್ತಾ ಇದೆ ಹೃದಯಾಘಾತ. ಭಾರತ ನಮ್ಮ ಕರ್ನಾಟಕದಲ್ಲೂ ಅದು ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ನಿರಂತರವಾದಂಥ ವರದಿಯನ್ನು ನೋಡ್ತೇವೆ. ನಾನು 2008ನೇ ಇಸ್ವಿನಲ್ಲೇ ಒಂದು ಹಿಂದೂ ನ್ಯೂಸ್ ಪೇಪರ್ಗೆ ಒಂದು ಸಂಕ್ಷಿಪ್ತವಾದಂಥ ಒಂದು ಸಂದರ್ಶನವನ್ನು ಕೊಟ್ಟಿದ್ದೆ 2008ನೇ ಇಸ್ವಿನಲ್ಲಿ. ಹೃದಯಾಘಾತ ಭಾರತ ದೇಶದಲ್ಲಿ ಯುವಕರಲ್ಲಿ ಮಧ್ಯವಯಸ್ಕರಲ್ಲಿ ಜಾಸ್ತಿ ಆಗ್ತಾ ಇದೆ ಅಂದರೆ ಇದರ ಅರ್ಥ ಏನು ಅಂದರೆ, ಈ ಹೃದಯಾಘಾತ ಯುವಕರಲ್ಲಿ ಮಧ್ಯವಯಸ್ಕರಲ್ಲಿ ನಮ್ಮ ಭಾರತ ದೇಶದಲ್ಲಿ ಜಾಸ್ತಿ ಆಗ್ತಾ ಇರೋದು ಈಗಿಂದ ಅಲ್ಲ, ಕಳೆದ 20 ವರ್ಷದಿಂದಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದರಿಂದ ಯಾವುದೂ ಕೂಡ ಇದರ ಬಗ್ಗೆ ಆತಂಕ ಪಡೋದು ಬೇಡ. ಯಾಕೆಂದರೆ ಭಾರತ ದೇಶದಲ್ಲಿ ಸುಮಾರು ಪ್ರತಿ ವರ್ಷ 30 ಲಕ್ಷ ಜನ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ಈ 35% ಹೃದಯಾಘಾತ 45 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ ಭಾರತ ದೇಶದಲ್ಲಿ. ಅಂದರೆ ಇದು ಹೊಸ ಬೆಳವಣಿಗೆ ಅಲ್ಲ. ಇದು ಈವಾಗ ಏನಾಗಿದೆ, ಇದು ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇರೋದ್ರಿಂದ ಇದೇನು ವಸ್ತು, ಇದೇನಾಗಿದೆ ಇದೇನಾಗಿದೆ ಅಂದರೆ ನಮಗೆ ಇದು ಹೊಸದು ಅಂತ ಕಾಣಿಸ್ತಾ ಇಲ್ಲ. ಯಾಕೆಂದರೆ ನಾವು 20 ವರ್ಷದಿಂದಲೂ ಇದೇ ಮಾದರಿಯಲ್ಲಿ ನೋಡ್ತಾ ಇದ್ದೇವೆ, ಇದೇ ಪ್ರಮಾಣದಲ್ಲಿ ನೋಡ್ತಾ ಇದ್ದೇವೆ. ಅದರಿಂದ ನಂತರ ಲಸಿಕೆಗೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಇದು ಕೂಡ ಒಂದು ವಿವಾದ ಎಬ್ಬಿಸಿದೆ. ನನ್ನ ಈ ಲಸಿಕೆ ವಿಚಾರಕ್ಕೆ ಬಂದರೆ ಇದು ವಿವಾದವಲ್ಲದ ವಿವಾದ, ಇದು ವಿವಾದ ಅಲ್ಲದ ವಿವಾದ ಅಂತಲೇ ಹೇಳಬೇಕಾಗುತ್ತೆ. ನಾವು 2013ರಿಂದ 2018ನೇ ಇಸ್ವಿ ಅಂದರೆ ಕೋವಿಡ್ ಬರೋದಕ್ಕೆ ಮೊದಲು ನಾವು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಒಂದು ಅಧ್ಯಯನ ಮಾಡಿದ್ದೇವೆ. ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತದ ಅಧ್ಯಯನ ಮಾಡಿದ್ದೇವೆ. 2013ರಿಂದ 2018 ಈ 5 ವರ್ಷದ ಅವಧಿಯಲ್ಲಿ ಕೋವಿಡ್ ಬರೋದಕ್ಕೆ ಮೊದಲು 5100 ಯುವ ಹೃದ್ರೋಗಿಗಳನ್ನು ಹೃದಯಾಘಾತಕ್ಕೆ ಚಿಕಿತ್ಸೆ ಕೊಟ್ಟಿದ್ದೇವೆ. ಅದರಿಂದ ಇದಕ್ಕೆ ಯಾರೂ ಜನ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಈಗ ನೋಡ್ತಾ ಇದ್ದೀವಿ, ಎಲ್ಲಿ ಸಾಲು ಸಾಲಾಗಿ ಜನ ಚೆಕಪ್ ಮಾಡಿಸ್ಕೊಳ್ಳೋಕೆ ತಪಾಸಣೆಗೆ ಆಸ್ಪತ್ರೆಗೆ ನಿಲ್ತಾ ಇದ್ದಾರೆ. ಇದರಿಂದ ಏನು ಒಂದು 3-4 ದಿವಸ ಅಥವಾ ಒಂದು ವಾರ ಚೆಕಪ್ ಮಾಡಿಸ್ಕೊಂಡ್ರೆ ಅದು ಏನು ಹೃದಯಾಘಾತ ನಿಮಗೆ ಮುಂದೆ ಬರೋದಕ್ಕೆ ತಡೆಯೋಕ್ಕಾಗೋದಿಲ್ಲ. ಅದು ಪ್ರತಿ ವರ್ಷ 35 ವರ್ಷ ದಾಟಿದ ಗಂಡಸರು, 45 ವರ್ಷ ದಾಟಿದ ಹೆಂಗಸರುಗಳು ವಾರ್ಷಿಕವಾಗಿ ಒಂದು ಚೆಕಪ್ ಮಾಡ್ಕೋಬೇಕೇ ಹೊರತು ಇವತ್ತು ಸಾಲು ಸಾಲಾಗಿ ಏನು ಗಾಬರಿಯಿಂದ ಆತಂಕದಿಂದ ನೀವು ಚೆಕಪ್ ಮಾಡಿಸ್ಕೊಳ್ಳೋಕೆ ಹೋದರೆ ನಿಜವಾದ ಹೃದಯ ಸಂಬಂಧಿ ರೋಗ ಇರೋ ರೋಗಿಗಳಿಗೆ ವೈದ್ಯರುಗಳು ಚಿಕಿತ್ಸೆ ಕೊಡಲಿಕ್ಕೆ ಅಡ್ಡಿಯಾಗುತ್ತೆ. ಅದರಿಂದ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮುನ್ನೆಚ್ಚರಿಕೆ ಬಹಳ ಮುಖ್ಯವಾದದ್ದು.